ಹಮ ಪೂಜಾರ್ ಸರ್ ಅವರ ಒಂದು ನೇತೃತ್ವದೊಳಗ ನಾವು ಈ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡೆವು. ಮತ್ತು ಈ ಒಂದು ಹಿನ್ನೆಲೆಯೊಳಗ ನಿಮಗೆಲ್ಲ ಗೊತ್ತಿರುವಂತೆ ಶಂಭು ಬಿರಾದಾರ್ ಅವರು ಈ ಒಂದು ಮಕ್ಕಳ ಸಾಹಿತ್ಯ ಸಂಗಮದ ಸಂಸ್ಥಾಪಕರಾಗಿ, ಆಮೇಲೆ ಏನಪ್ಪಾ ಅಂತಂದ್ರೆ ನಂತರ ಅನೇಕ ಏನಪ್ಪಾ ಅಂತಂದ್ರೆ ಬಿಜಾಪುರ ಜಿಲ್ಲೆಯ ಹಿರಿಯ ಮಕ್ಕಳ ಸಾಹಿತಿಗಳು ಈ ಒಂದು ಜಿಲ್ಲಾ ಮಕ್ಕಳ ಸಾಹಿತ್ಯ ಸಂಗಮದ ರಥವನ್ನ ಎಳ್ಕೊಂತ ಬಂದಿದ್ದಾರೆ. ಶರಣಪ್ಪ ಕಂಚಾಣಿ ಇರಬಹುದು, ಆಮೇಲೆ ಏನಪ್ಪಾ ಅಂತಂದ್ರೆ ಇನ್ನಿತರ ಹಿರಿಯರು ಶಂಭು ಬಿರಾದಾರರು ಆದಿಯಾಗಿ, ಶಿಶು ಸಂಗಮೇಶ್ವರರ ಆದಿಯಾಗಿ ಏನಪ್ಪಾ ಅಂತಂದ್ರೆ ನಂತರ ಅನೇಕ ಹಿರಿಯರು, ಆಮೇಲೆ ಹಮ ಪೂಜಾರ್ ಸರ್ ಕೂಡ ಏನಪ್ಪಾ ಅಂತಂದ್ರೆ ಬಹಳಷ್ಟು ದಿನಗಳಿಂದ ಅವರು ಇದರ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಈಗ ನಾವೇನಪ್ಪಾ ಅಂತಂದ್ರೆ ಅವ್ರನ್ನ ಗೌರವಾಧ್ಯಕ್ಷರು ಅಂತ ಹೇಳಿ ಇದು ಮಾಡಿ ಅವರ ಮಾರ್ಗದರ್ಶನದೊಳಗನೆ ನಾವೆಲ್ಲರೂ ಏನಪ್ಪಾ ಅಂತಂದ್ರೆ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಮುಖ್ಯವಾಗಿ ಎಂತ ಒಂದು ಸ್ಥಿತಿಯೊಳಗ ಇದನ್ನಿತ್ತು ಅಂತಂದ್ರೆ ಜಿಲ್ಲಾ ಮಕ್ಕಳ ಸಾಹಿತ್ಯ ಸಂಗಮ ಇನ್ನು ಮುಳುಗುತ್ತದ ಅನ್ನುವಂಥ ನಿಟ್ಟಿನೊಳಗ ಹಮ ಪೂಜಾರಿ ಸರ್ ಅವರು ಬಹಳ ಸೂಕ್ತ ತೀರ್ಮಾನ ತಗೊಂಡ್ರು. ಇವತ್ತ ನಾನು ಈ ಒಂದು ಇದರ ಅಧ್ಯಕ್ಷ ಅದೀನಿ, ಇದನ್ನ ಹಂಗ ಮುಂದುವರಿಸಬೇಕು, ಇದನ್ನು ಮುಳುಗಿಸಬಾರ್ದು ಅನ್ನುವಂಥ ರೀತಿಯೊಳಗೆ ಇದು ಮಾಡಿ ನಮ್ಮನ್ನ ಮತ್ತು ಸಾತ್ಯಾಳ್ ಸರ್ ಅವರನ್ನ ಕರೆದು, ಸರ ಹಿಂಗದ ನಾ ಏನಪ್ಪಾ ಅಂತ ಇರ್ತೀನಿ, ಆದ್ರೆ ಏನೇ ಕೆಲಸ ಕಾರ್ಯಗಳನ್ನು ನೀವು ಮಾಡಬೇಕು, ಅದಕ್ಕೆ ಇದನ್ನ ಏನಪ್ಪಾ ಅಂತಂದ್ರೆ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳಿದಾಗ ನಾವು ಬಹಳಷ್ಟು ಸಂತೋಷದಿಂದ ಒಪ್ಕೊಂಡೆವು. ಸಿಂಪಿಗೇರ್ ಸರ್ ಅವರು, ನಾವು, ಸಾತ್ಯಾಳ್ ಸರ್ ಅವರು. ಆವಾಗಿನಿಂದ ಏನಪ್ಪಾ ಅಂತಂದ್ರೆ ನಾವು ಏನ್ ಮಾಡಿದೆವು ಅಂದ್ರೆ 11ನೇ ಒಂದು ಜಿಲ್ಲಾ ಮಕ್ಕಳ ಸಾಹಿತ್ಯ ಸಮ್ಮೇಳನ ಗಡಿನಾಡಿನಲ್ಲಿ ಮಾಡಿದೆವು. ಅವರ ಒಂದು ಮಾರ್ಗದರ್ಶನದೊಳಗೆ, ನಮ್ಮ ಪೂಜಾರಿ ಸರ್ ಮಾರ್ಗದರ್ಶನದೊಳಗೆ ಏನಪ್ಪಾ ಅಂತ ಜತ್ತದೊಳಗೆ ಮಾಡಿದೆವು. ಜತ್ತದೊಳಗೆ ಏನಪ್ಪಾ ಅಂತಂದ್ರೆ ಆ ಗಡಿಭಾಗದೊಳಗೆ ಒಂದು ದೊಡ್ಡ ಪ್ರಮಾಣದೊಳಗೆ 11ನೇ ಜಿಲ್ಲಾ ಮಕ್ಕಳ ಸಾಹಿತ್ಯ ಸಮ್ಮೇಳನ ಮಾಡಿದೆವು. ಅದಾದ ನಂತರ ಏನಪ್ಪಾ ಅಂತದಕ್ಕೆ BM Patil ರವರು ಸರ್ವಾಧ್ಯಕ್ಷರಾಗಿದ್ರು. ನಂತರ ಏನಪ್ಪಾ ಅಂತಂದ್ರೆ ಮತ್ತೆ ಮಾಡೋಣ ಅಂತ ಹೇಳಿ ವಿಚಾರ ಮಾಡಿದಾಗ ಎಲ್ಲಿ ಮಾಡೋಣ ಅಂದ್ರೆ ಆಲ್ಮೇಲ್ದೊಳಗೆ ಮಾಡೋಣ್ರಿ ಅಂದ್ರು.
ನಮ್ಮ ಲಕ್ಷ್ಮೀಪುತ್ರವರು ಅವರು ಕ್ರಿಯಾಶೀಲರಗದಿ ಹೊರಪ ಮಾಡೋಣ್ರಿ ನಮ್ಮಲ್ಲಿ ಅಂತೇಳಿ ಇಬ್ಬರೂ ಕೂಡಿ ಅಧ್ಯಕ್ಷರು ಮತ್ತು ಮುಖ್ಯಾಧ್ಯಾಪಕರು ಒಪ್ಕೊಂಡದ್ರಿಂದ ನಾವಿಲ್ಲಿ 12ನೇ ಜಿಲ್ಲಾ ಮಕ್ಕಳ ಸಾಹಿತ್ಯ ಸಮ್ಮೇಳನ ಇಟ್ಕೊಂಡೆವು. ಆದ್ರೆ ನಾವು ಏನು ನನಗೆ ಗೊತ್ತಿತ್ತು ಇಲ್ಲಿ ಒಳ್ಳೆ ಚೆನ್ನಾಗಿ ಆಗ್ತದೆ ಅನ್ನೋದು. ಯಾಕಂತಂದ್ರೆ ನಾವೆಲ್ಲ ಸಣ್ಣವ್ರು ಇದ್ದಾಗ ಇಲ್ಲಿ ಕಾಮನ ಕಟ್ಟಿಯೊಳಗೆ ಕಾಮನ ಉತ್ಸವ, ಕಾಮನ ಸುಡು ಉತ್ಸವ ಮಾಡ್ತಿದ್ರು ಭಾರಿ ಅದ್ದೂರಿಯಾಗಿ. ಅವನ್ನೆಲ್ಲ ನಾವು ನೋಡಿದವ್ರು. ಆದ್ರೆ ಈಗ ಮೊನ್ನೆ ಕಾಮನ ಕಟ್ಟಿ ವ್ಯವಸ್ಥೆ ನೋಡಿ ನನಗೆ ಅದೆಲ್ಲ ನೆನಪಿಗೆ ಬಂತು. ಎಂಥ ಕಟ್ಟಿ ಹೆಂಗೆ ಇದಪ್ಪ
CC road ಹಾಕಿ ಹಾಕಿ ಅದು ಕೆಳಗೆ ಬಂದದ. ಅಲ್ಲಿ CC road ಹಾಕೋರು ಅದ್ರ ಮ್ಯಾಗ ಹಾಕೋತ ಹಾಕೋತ ಅದು ಆದ್ರಿ, ಇನ್ನ ಆದ್ರಿ.
ಭಾರಿ ಮಾಡ್ತಿದ್ರು.
ಇನ್ನಾನು ಆಚರಣೆ ಮಾಡ್ತೀವ್ರಿ.
ಈ ಗಣೇಶೋತ್ಸವ ಇನ್ನ ಅವಾಗ ಅಷ್ಟು ಇದು ಇದ್ದಿದ್ದಿಲ್ಲ. ಆದ್ರೆ ಈ ಕಾಮದಹನ ಉತ್ಸವ ಬಹಳ ಭಾರಿ ಮಾಡ್ತಿದ್ರು. ಅವೆಲ್ಲ ಕಂಡವ್ರು ನಾವು. ಆ ಉದ್ದೇಶದಿಂದ ಆಲ್ಮೇಲೆ ಭಾರಿ ಆಗ್ತದ ಅಂತ ಹೇಳಿ ಮತ್ತೆ ಇತ್ತಿತ್ತಲಾಗಿ ಗಣೇಶೋತ್ಸವ ಎಲ್ಲ ನಾವು ನೋಡಿವಿ. ಈಗ ಒಂದೇ ಒಂದು ಮಾತಿನಲ್ಲಿ ಹೇಳ್ಬೇಕಂದ್ರೆ, ನಮ್ಮ ಮಕ್ಕಳ ಸಾಹಿತ್ಯ ಸಂಗಮ ಹುಟ್ಟಿದ ಬಳಿಕ ಏನು ಅತ್ಯುತ್ತಮ ಆಮಂತ್ರಣ ಪತ್ರಿಕೆ, ಈ ನಮೂನೆ ಆಮಂತ್ರಣ ಪತ್ರಿಕೆ ಅಂದ್ರೆ ಈ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ನವ್ರು ಏನು ಮಾಡ್ತಾರಲ್ಲ, ಆ ನಮೂನೆ ಆಗ್ಯದ ಅಂತ ನಾ ಹೇಳ್ತೀನಿ. ಅಂಥ ಒಂದು ಅದ್ಭುತವಾದಂಥ ಆಮಂತ್ರಣ ಪತ್ರಿಕೆ ಮಾಡ್ಯಾರ. ಅದೇ ರೀತಿಯಾಗಿ ಇದಕ್ಕೆ ನೀವು ಪತ್ರಕರ್ತರು ಬಹಳಷ್ಟು ಪ್ರಚಾರ ಕೊಟ್ಟಿರಿ. ಸ್ವತಃ ನನ್ನೂರೊಳಗಿನ ಮಕ್ಕಳ ಕಾರ್ಯಕ್ರಮ ಮಾಡಿದ್ರೆ ಇಷ್ಟು ಪ್ರಚಾರ ಒಮ್ಮೆ ಪೇಪರ್ನಾಗ ಕೊಟ್ಟರೆ ಮುಗಿದೋಯ್ತು. ಆದ್ರೆ ನೀವೇನಿದ್ದೀರಲ್ಲ, ಅಲ್ಲ, ಅವರು ನಮ್ಮ ಪ್ರಚಾರ ಕೊಡ್ತಾರೆ, ಅದ್ರ ಕಾರ್ಯಕ್ರಮದ ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ದಿನ ನೋಡಿದ್ರು ಒಂದು ಯಾರ್ದರಿ ಅಂಗನವಾಡಿಯವರ ಸಭೆ.